ಓಂ ಶಾಂತಿ. ಅಮೃತ್ ವೇಳೆಯ ಮಹತ್ವದ ಕಂಟಿನ್ಯೂಷನ್ ಭಾಗವನ್ನು ಕೇಳೋಣ. ಬಾಬಾ ಅವರು ತಿಳಿಸ್ತಿದ್ದಾರೆ, ತಂದೆಯ ಸಮಾನ ಬೇರೆ ಯಾರು ತಂದೆ ಇಲ್ಲ, ಅಂದ್ರೆ ಬಾಪ್ದಾದ ಅವರ ಸಮಾನ ಬೇರೆ ಯಾರೂ ಇಲ್ಲ. ಅದೇ ರೀತಿ ನಿಮ್ಮ ಭಾಗ್ಯದ ಸಮಾನ ಬೇರೆ ಯಾರ್ದು ಭಾಗ್ಯ ಇಲ್ಲ, ಅಂದ್ರೆ ಅಷ್ಟೊಂದು ಭಾಗ್ಯಶಾಲಿ ಮಕ್ಕಳಾಗಿದ್ದೀರಾ ಅಂತ ತಿಳಿಸ್ತಿದ್ದಾರೆ. ತಂದೆಯವರ ಸ್ನೇಹ ಅಂತೂ ಅವಶ್ಯವಾಗಿ ನಿಮ್ಮನ್ನ ತಂದೆಯ ಸಮೀಪವನ್ನ ಕರ್ಕೊಂಡ್ ಬರುತ್ತೆ. ಅಮೃತ್ ವೇಳೆ ಎದ್ದಿದ ತಕ್ಷಣ ರೂಹ್ ರಿಹಾನಲ್ಲಿ ಮಕ್ಕಳೆಲ್ಲ ಅವರವರ ಪರಿಸ್ಥಿತಿಗಳ ಬಗ್ಗೆ ವಿವರಣೆ ಕೊಡ್ತಾರೆ. ಅಂದಾಗ ತಂದೆಯವರು ತಂದೆಯವರು ಡೆಫಿನೆಟ್ಲಿ ಅದಕ್ಕೆ ಒಂದು ಸ್ಪಷ್ಟವಾದ ಸೊಲ್ಯೂಷನ್ ಅನ್ನು ಕೂಡ ಮಕ್ಕಳಿಗೆ ತಿಳಿಸ್ತಾರೆ. ಅಂದ್ರೆ ಅದರದ್ದು ಕೆಚಿಂಗ್ ಮಾಡಿಸ್ತಾರೆ. ಈ ತರ ಯಾವುದೇ ಪರಿಸ್ಥಿತಿಗಳಿಲ್ಲ, ಅದ್ರ ಬಗ್ಗೆ ಬಾಬಾ ಅವರು ಆ ಕೆಚ್ ಮಾಡದೆ ರೆಸ್ಪಾಂಡ್ ಮಾಡದೆ ಇರ್ತಾರೆ. ಆ ಥರ ಪರಿಸ್ಥಿತಿಗಳಂತೂ ಯಾವುದೂ ಇಲ್ವೇ ಇಲ್ಲ. ಮಧುಬನ ವರದಾನ ಭೂಮಿಯಾಗಿದೆ. ವಿಶೇಷವಾಗಿ ಅಲ್ಲಿದ್ದಾಗ ನೀವು ಈ ವರದಾನವನ್ನ ಪ್ರಾಪ್ತಿ ಮಾಡ್ಕೊಳ್ಳಿ, ಇದರಿಂದ ನಿಮ್ಗೆ ಲಿಫ್ಟ್ ಅನ್ನೋದು ಸಿಕ್ಕುತ್ತೆ. ಸೊ ತಂದೆಯವರು ಇಲ್ಲಿ ಕೂತಿದ್ದಾರೆ ಅಂದ್ರೆ ನಿಮ್ಮ ಭಾರವನ್ನ ಅವರೇ ಹೊತ್ತೋದಕ್ಕೆ ಕೂತಿದ್ದಾರೆ. ತಂದೆನೇ ಸ್ವಯಂ ಆಗಿ ಬಂದು ನಿಮ್ಮ ಭಾರವನ್ನ ಹೊತ್ತಬೇಕು ಅಂದಾಗ ನೀವು ಯಾಕೆ ಕೊಡೋದ್ರಲ್ಲಿ ಸಂಕೋಚ ಮಾಡ್ಕೋತೀರಾ? ಆ ಒಂದು ಸತಿ ಕೊಟ್ಟಿ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ಹಲ್ಕ, ಎಷ್ಟು ಲೈಟ್ ಆಗಿ ಫೀಲ್ ಆಗುತ್ತೆ, ನಿಮ್ಗೆ ಅನುಭವ ಆಗುತ್ತೆ. ಸೊ ಆ ಈ ಅನುಭವದಿಂದ ನೀವು ಹಾರಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅಂದ್ರೆ ಬಾಬಾ ಅವ್ರಿಗೆ ನಮ್ಮ ಪರಿಸ್ಥಿತಿಗಳನ್ನೆಲ್ಲ ತಿಳಿಸಿ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ಕೊಟ್ಬಿಟ್ರೆ ಬಾಬಾ ಅವರು ಅದಕ್ಕೆ ಸೊಲ್ಯೂಷನ್ ಕೆಚಿಂಗ್ ರೂಪದಲ್ಲಿ, ಯಾವುದೋ ಒಂದು ರೂಪದಲ್ಲಿ, ಅಥವಾ ಮುರಳಿಯ ರೂಪದಲ್ಲಿ, ಅಥವಾ ಅನ್ಯ ಆತ್ಮರು ಬಂದು ಅದ್ರ ಸೊಲ್ಯೂಷನ್ ಹೇಳೋದಾಗ್ಲಿ, ಯಾವುದೋ ಒಂದು ರೀತಿ ರೀತಿಯಲ್ಲಿ ನಮ್ಗೆ ಅದನ್ನ ಸೊಲ್ಯೂಷನ್ ಅನ್ನ ಕೊಟ್ಟೇ ಕೊಡ್ತಾರೆ. ಆ ಥರ ಬಾಬನ್ಗೆ ಭಾರ ಎಲ್ಲ ಕೊಟ್ಬಿಟ್ಟು ಹಲ್ಕ ಆಗಿ ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ. ಇನ್ನೊಂದು ಪಾಯಿಂಟ್ ಅಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ, ಅಮೃತ್ ವೇಳೆ ಎದ್ದಿದ ತಕ್ಷಣ ನೀವು ಹಾಗಿನಿಂದಾನೇ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಬಾಬಾ ಅವರು ಅಮೃತ್ ವೇಳೆ ಜಾಗೋ ಬಚ್ಚೆ ಜಾಗೋ ಅಂತ ಒಂದು ಹಾಗಿದೆ ಅಲ್ವಾ? ಸೊ ಆ ಅಮೃತ್ ವೇಳೆ ಹಾಗಿನಿಂದ ನಿಮ್ಮ ದಿನಚರ್ಯ ಸ್ಟಾರ್ಟ್ ಆಗುತ್ತೆ. ಆ ದಿನಚರ್ಯಗಳು ಪೂರ್ತಿ ಕೂಡ ಹಾಗಿನಲ್ಲಿ ಆ ಇರ್ತಾ ಕೇಳ್ತಾ ನೀವು ಮಾಡ್ತೀರಾ. ತಂದೆಯವರು ಎಷ್ಟು ವಿಶೇಷವಾದ ಒಂದು ಜೀವನದ ಒಂದು ಮಹತ್ವಿಕೆಯನ್ನ ನಿಮ್ಗೆ ತಿಳಿಸಿದ್ದಾರೆ. ಆ ಜ್ಞಾನ ಕೂಡ ಹಾಗಿನ ರೂಪದಲ್ಲಿದೆ. ಸರ್ವ ಪ್ರಾಪ್ತಿಗಳು ಹಾಗೆ ಹಾಗನ್ನ ಹಾಡ್ತಾ ನೀವು ಅದರದ್ದು ಅನುಭವ ಮಾಡ್ತೀರಾ. ಆ ಹಾಗೋದಕ್ಕೆ ನಿಮ್ಗೆ ಬರಲ್ವಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಅಂದ್ರೆ ಬಾಬಾ ಅವರು ಇಲ್ಲಿ ತಿಳಿಸೋದು, ಪ್ರತಿಯೊಂದು ದಿನಚರ್ಯದ ಪ್ರತಿಯೊಂದು ಕಾರ್ಯ ಕೂಡ ನೀವು ಎಂಜಾಯ್ ಮಾಡ್ತಾ ಮಾಡ್ತೀರಾ. ಆ ಈ ತರ ಎಂಜಾಯ್ ಮಾಡೋದು ಬರು ಬರುತ್ತೆ ತಾನೇ ಅಂತ ಕ್ವೆಶನ್ ಕೇಳ್ತಿದ್ದಾರೆ. ಹ್ಮ್ ಹಾಗೆ ಹಾಗೋದ್ರಿಂದ ಖುಷಿಯಲ್ಲಿ ಬರ್ತೀರಾ, ಅಂದ್ರೆ ಖುಷಿಯಿಂದ ನಾಟ್ಯ ಆಡ್ತೀರಾ. ಆ ಖುಷಿಯಲ್ಲಿ ಇರೋ ಕಾರಣ ಕೂಡ ನಾಟ್ಯ ಆಡ್ತೀರಾ. ಆ ಖುಷಿಯ ಕಾರಣದಲ್ಲೇ ನೀವು ಮಾಡ್ತಿರುವ ಕಾರ್ಯಗಳು ನಿಮ್ಗೆ ಮಾಡ್ತಿದ್ದೀನಿ ಅಂತ ಅನ್ಸಲ್ಲ, ಲೈಟ್ ಅನುಭವ ಆಗುತ್ತೆ. ಸೊ ಪ್ರತಿದಿನ ದಿನ ಪೂರ್ತಿ ನೀವು ಖುಷಿಯ ಒಂದು ಗೀತೆಯನ್ನ ಹಾಡ್ತಾ ಇರಿ ಮಕ್ಕಳೇ ಅಂತ ಅಂತಿದ್ದಾರೆ. ಅಂದ್ರೆ ಬಾಬಾ ತಿಳಿಸೋದೇನು ಅಂದ್ರೆ ಎಲ್ಲ ಕಾರ್ಯಗಳನ್ನ ಖುಷಿ ಖುಷಿಯಾಗಿ ಮಾಡ್ತಾ ಹೋಗಿ ತಂದೆಯ ನೆನಪಿನಿಂದ ಅಂತ ತಿಳಿಸ್ತಿದ್ದಾರೆ. ಸಾಗರನ ಸಾಗರನ ಅಲೆಗಳಲ್ಲಿ ನೀವು ಸಮಾವೇಶ ಆಗ್ಬಿಡಿ ಮಕ್ಕಳೇ. ಹ್ಮ್ ಪೂರ್ತಿ ದಿನ ಇದ್ರದ್ದು ಅನುಭವ ನಿಮ್ಗೆ ಇರುತ್ತಾ? ಅಂದ್ರೆ ತಂದೆಯ ಪ್ರೀತಿಯ ಸಾಗರನಲ್ಲಿ ನೀವು ಈಜಾಡ್ತಾ ಇರ್ತೀರಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಸೊ ನಮ್ ನಾವೆಲ್ಲ ಇಲ್ಲಿ ಚೆಕಿಂಗ್ ಮಾಡ್ಕೋಬೇಕು, ನಾವು ಹಾಗೆ ಇರ್ತಿದೀವಾ ಅಂತ. ಎಷ್ಟು ಎಷ್ಟು ಜ್ಞಾನ ಸಾಗರನ ಒಂದು ಕಿರಣಗಳ ಪ್ರಕಾಶ ನಿಮ್ಮ ಮೇಲೆ ಬೀಳ್ತಾ ಇರುತ್ತೆ, ಅಷ್ಟಷ್ಟು ಪ್ರೀತಿಯ ಒಂದು ಅಲೆಗಳು ನಿಮ್ಮಲ್ಲಿ ಬರ್ತಾ ಇರುತ್ತೆ. ಅಮೃತ ವೇಳೆ ಜ್ಞಾನ ಸೂರ್ಯನ ಆ ನ ಜ್ಞಾನ ಮುರಳಿ ಕೂಡ ಏನು ಕಡಿಮೆ ಕಾರ್ಯ ಮಾಡಲ್ಲ. ಅದು ಕೂಡ ನಿಮ್ಮನ್ನ ಆನಂದದ ಒಂದು ಉಯ್ಯಾಲೆಯಲ್ಲಿ ಅಥವಾ ಆನಂದದ ಒಂದು ಅಲೆಗಳಲ್ಲಿ ಈಜಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಾಬಾ ಅವರು ತಿಳಿಸ್ತಿದ್ದಾರೆ, ದಿನ ಪೂರ್ತಿ ಆ ಎಷ್ಟೋ ವಿಧ ವಿಧವಾದ ಒಂದು ಅಲೆಗಳು ಬರ್ತಾ ಇರುತ್ತಲ್ಲ ಮಕ್ಕಳೇ, ನೀವು ಇದರದ್ದು ಅನುಭವ ಅಂತೂ ಮಾಡಿದ್ದೀರಾ, ನೀವು ಅನುಭವಿಯಾಗಿದ್ದೀರಾ ಅಂತ ಹೇಳ್ತಿದ್ದಾರೆ. ಯಾವುದು ಬೇರೆ ಬೇರೆ ಥರ ಅಲೆಗಳು ಬಾಬಾ ತಿಳಿಸ್ತಿದ್ದಾರೆ? ಜ್ಞಾನದ ಅಲೆಗಳು ಬರುತ್ತೆ, ಪ್ರೀತಿಯ ಒಂದು ಅಲೆಗಳು ಬರುತ್ತೆ, ಸುಖದ ಅಲೆಗಳು, ಶಾಂತಿ ಮತ್ತೆ ಶಕ್ತಿಯ ಅಲೆಗಳು, ಈ ಥರ ಭಿನ್ನ ಭಿನ್ನವಾದ ಅಲೆಗಳು ಬರ್ತಾ ಇರುತ್ತೆ. ಅದರಲ್ಲಿ ಈಜಾಗ್ತಾ ಈಜಾಗ್ತಾ ನೀವು ಸಮಾವೇಶ ಆಗೋಗ್ತೀರಾ. ಇದೇ ಈ ಅಲೌಕಿಕ ಒಂದು ವರ್ಷ ಏನಿದೆ, ಆಸ್ತಿ ಏನಿದೆ, ಇದನ್ನ ಪ್ರಾಪ್ತಿ ಮಾಡ್ಕೊಂಡಿದ್ದೀರಲ್ಲ ಮಕ್ಕಳೇ ಅಂತ ಕೇಳ್ತಿದ್ದಾರೆ. ಇದೇ ಆಗಿದೆ ಬ್ರಾಹ್ಮಣ ಜೀವನ. ಆ ಈ ಅಲೆಗಳಲ್ಲಿ ಸಮಾವೇಶ ಆಗ್ತಾ ಆಗ್ತಾ ಬಾಪ ಸಮಾನ್ ಸಾಗರ ಸಮಾನ ಆಗೋಗ್ತೀರಾ ಅಲ್ವಾ? ಅಲೆಗಳಲ್ಲಿ ನಾವು ಈಜಾಗ್ತಾ ಅದರಲ್ಲೇ ಇದೀವಿ ಅಂದ್ರೆ, ಆ ಸ್ವರೂಪದಲ್ಲಿ ಇದೀವಿ ಅಂದ್ರೆ ಏನರ್ಥ? ಅಲೆಗಳ ಸ್ವರೂಪ ಅಂದ್ರೆ ಸಾಗರನ ಸ್ವರೂಪ ಅಲ್ವಾ? ಆ ಥರ ಆಗೋಗ್ತೀರಾ ಅಂತ ತಿಳಿಸ್ತಿದ್ದಾರೆ. ಅಮೃತ ವೇಳೆ ವಿಶೇಷವಾಗಿ ಎಂತಹ ಅಲೆಗಳನ್ನ ಅನುಭವ ಮಾಡ್ತೀರಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ತಂದೆ ಅದಕ್ಕೆ ಹೇಳ್ತಿದ್ದಾರೆ, ಬಾಪ್ದಾದ ಬಾಪ್ದಾದ ಅವರ ಸ್ನೇಹದ ಅಲೆ ಅಂತೂ ಇದ್ದೇ ಇದೆ. ಸರ್ವ ಆತ್ಮರಿಗೆ ಆನಂದದ ಒಂದು ಅಲೆಗಳು ಅಮೃತ ವೇಳೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಯಾವಾಗ? ತಂದೆಯ ನೆನಪಿನಿಂದ ಸ್ಟಾರ್ಟ್ ಆಗುತ್ತೆ. ಸಹಜವಾಗಿ ನೆನಪು ಮಾಡ್ಕೋತಾ ಇದ್ದೀರಾ ಅಥವಾ ಪರಿಶ್ರಮ ಮಾಡ್ತಿದ್ದೀರಾ ಮಕ್ಕಳೇ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಸಹಜ ವಾಗಿ ಅದನ್ನ ಮಾಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ನೆಕ್ಸ್ಟ್ ಕ್ವೆಶನ್. ಅದ್ರ ನೆಕ್ಸ್ಟ್ ಕ್ವೆಶನ್ ಬಾಬಾ ಕೇಳ್ತಿದ್ದಾರೆ, ಸ್ನೇಹದ ಕಾರಣ ಸರ್ ಎಲ್ಲವೂ ಪೂರ್ತಿ ದಿನ ಸ್ನೇಹದ ಒಂದು ಅನುಭವವನ್ನು ಮಾಡ್ತೀರಾ? ಅಂದರೆ ಅಮೃತ ವೇಳೆ ತಂದೆಯ ಜೊತೆ ಸ್ನೇಹ ಇರೋ ಕಾರಣ ಆ ಸ್ನೇಹದ ಅನುಭವ ದಿನ ಪೂರ್ತಿ ಅನುಭವದಲ್ಲಿ ಬರುತ್ತಾ ನಿಮಗೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಈ ಸಂಗಮ ಯುಗಾನೇ ಆಗಿದೆ ಪರಮಾತ್ಮನ ಸ್ನೇಹದ ಒಂದು ಯುಗ. ಈ ಯುಗದ ಒಂದು ಮಹತ್ವಿಕೆಯನ್ನ ತಿಳ್ಕೊಳ್ಳಿ, ಸ್ನೇಹದ ಅನುಭೂತಿಯನ್ನ ಅನುಭವ ಮಾಡಿ, ಸ್ನೇಹ ಸಾಗರನ ಒಂದು ವಜ್ರ ವೈಡೂರ್ಯದ ಒಂದು ಪ್ಲೇಟಲ್ಲಿ ಭರ್ಪೂರಾಗಿ ತಂದಿದ್ದಾರೆ. ಆ ಪ್ರಾಪ್ತಿಗಳನ್ನ ನೀವು ಸದಾ ಮಾಡ್ಕೊಳ್ಳಿ. ಅದರಿಂದ ತಮ್ಮನ್ನು ತಾವು ಭರ್ಪೂರ್ ಅಂದರೆ ಫುಲ್ಲಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಅನುಭವದಿಂದ ಅಂದರೆ ಪರಮಾತ್ಮನ ಮಿಲನ ಅಥವಾ ಪರಮಾತ್ಮನ ಸ್ನೇಹದ ಸ್ವಲ್ಪ ಅನುಭವದಿಂದ ತೃಪ್ತಿಯನ್ನ ಆಗಬೇಡಿ, ಅಲ್ಲಿಗೆ ಸಮಾಧಾನ ಆಗಬೇಕು ಬಿಗೋದಲ್ಲ. ಸಂಪೂರ್ಣವಾಗಿ ಆ ಒಂದು ಸ್ನೇಹ ಮತ್ತು ಅನುಭೂತಿಯನ್ನ ನಿಮ್ಮದಾಗಿ ಮಾಡ್ಕೊ ಮಾಡಿಸ್ಕೊಳ್ಳಿ ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ. ಭವಿಷ್ಯದಲ್ಲಿ ಕೂಡ ನೀವು ವಜ್ರ ವೈಡೂರ್ಯಗಳಲ್ಲಿ ಆಡ್ತೀರಾ, ಆದರೆ ಈಗ ಪರಮಾತ್ಮನ ಪ್ರೀತಿನೇ ನಿಮಗೆ ವಜ್ರ ವೈಡೂರ್ಯಕ್ಕಿಂತ ಅಮೂಲ್ಯವಾದಿತ್ತು. ಇದು ಈಗ ಸಹಜವಾಗಿ ಪ್ರಾಪ್ತಿ ಮಾಡ್ಕೊಳ್ಳಿ. ಈ ವಜ್ರ ವೈಡೂರ್ಯ ಅಂದರೆ ಪರಮಾತ್ಮನ ಪ್ರೀತಿ ಸ್ನೇಹ ಏನಿಗೆ ಏನಿದೆ ಅದರಿಂದ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಅಲಂಕಾರ ಮಾಡ್ಕೊಳ್ಳಿ ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ. ಈ ಶಕ್ತಿಶಾಲಿ ಅಮೃತ ವೇಳೆಗೆ ಆಧಾರ ಆಗಿದೆ ದಿನ ಪೂರ್ತಿಯ ಅಟೆನ್ಷನ್. ಅಂದರೆ ದಿನ ಪೂರ್ತಿ ನಾವು ಅಟೆನ್ಷನ್ ಕೊಟ್ಟಾಗ ಸಹಜವಾಗಿ ಅಮೃತ ವೇಳೆ ಶಕ್ತಿಶಾಲಿಯಾಗಿ ಆಗುತ್ತೆ. ಸದಾ ತಂದೆಯ ಒಂದು ಜೊತೆಯ ಅನುಭವ ಇದೆಯಾ? ತಂದೆಯನ್ನ ಸದಾ ನಿಮ್ಮ ಜೊತೆಗಾರನ್ನಾಗಿ ಮಾಡ್ಕೊಳ್ಳಿ. ಅಮೃತ ವೇಳೆ ಎದ್ದಿದ ತಕ್ಷಣ ತಂದೆಯ ಜೊತೆ ಪ್ರೀತಿಯಿಂದ ಸಿಹಿಯಾದ ಮಾತುಗಳ ಮಾತುಗಳನ್ನ ಆಡಿ, ದಿನದ ಮಧ್ಯದಲ್ಲಿ ಕೂಡ ಚೆಕ್ ಮಾಡ್ತಾ ಇರಿ, ನಾನೆಷ್ಟು ತಂದೆಯ ಜೊತೆ ಇದ್ದೀನಿ. ಮತ್ತು ರಾತ್ರಿ ಮಲಗುವಾಗ ಕೂಡ ಒಬ್ಬರೇ ಮಲಗಬೇಡಿ, ತಂದೆಯ ಜೊತೆನೇ ಮಲಗಿ. ಸದಾ ಈ ಅನುಭವ ಇರಲಿ, ತಂದೆಯ ಜೊತೆ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳೋದು. ಮತ್ತು ಸದಾ ಅನುಭವ ಮಾಡಬೇಕು, ತಂದೆಯ ಜೊತೆನೇ ಇದ್ದೀನಿ ಅಂತ ಸ್ಮೃತಿಯಿಂದ ಅನುಭವ ಮಾಡಬೇಕು. ಅಷ್ಟೇ ಅಲ್ಲದೆ ದಿನ ಪೂರ್ತಿ ತಂದೆಯ ಒಂದು ಸಂದೇಶವನ್ನ ಎಲ್ಲರಿಗೂ ಕೊಡ್ತಾ ಇರಿ. ಅಂದ್ರೆ ಜ್ಞಾನದ ಮಾತುಗಳನ್ನ ತಿಳಿಸ್ತಾ ಇದ್ದೀವಿ ಅಂದಾಗ ಕೂಡ ತಂದೆಯ ಜೊ ಜೊತೆಯ ಅನುಭವ ಆಗತ್ತೆ. ಮರ್ಯಾದೆಯ ಒಂದು ಆ, ರೇಖೆಯ ಒಳಗೇನೆ ಇದ್ದೀರಲ್ವಾ ಅಂತ ಕೇಳ್ತಿದ್ದಾರೆ. ನೀವೆಲ್ಲ ಸತ್ಯವಾದ ಸೀತೆಗಳು ಆಗಿದ್ದೀರಾ.
ಆ ಒಬ್ಬ ರಾಮ ಇದ್ದಾನೆ, ಅನೇಕ ಸೀತೆಯರು ಇದ್ದಾರೆ. ಸೊ ಸತ್ಯವಾದ ಒಂದು ಸೀತೆಯ ಒಂದು ಲಕ್ಷಣ ಏನು? ಅವರು ಮರ್ಯಾದೆಯ ರೇಖೆ ಒಳಗೆ ಇರ್ತಾರೆ. ತಂದೆ ಒಬ್ಬರೇ ಸತ್ಯವಾದ ರಾಮ ಆಗಿದ್ದಾರೆ, ನಾವೆಲ್ಲರೂ ಸೀತೆಯರು ಆಗಿದ್ದೀವಿ. ಶ್ರೀಮತದ ಒಂದು ಲಕೀರ್, ಶ್ರೀಮತದ ಒಂದು ರೇಖೆ ಏನಿದೆ ಅದರೊಳಗೆ ಇದ್ದೀರಾ, ಚೆಕ್ ಮಾಡ್ಕೊಳ್ಳಿ. ಸದಾ ಈ ಲಕೀರ್ ಒಳಗೇನೆ ಇರಬೇಕು. ಬಾಬಾ ಅವರು ನೆನಪಿನಲ್ಲಿ ಸದಾ ಇದ್ದು ಶ್ರೀಮತದ ಅನುಸಾರ ಆ ರೇಖೆಯ ಒಳಗೇನೆ ನೀವು ಇದ್ದೀರಿ ಅಂದಾಗ ನೀವು ಅವಾಗ ಸತ್ಯವಾದ ಸೀತೆಗಳಾಗಿದ್ದೀರಾ. ಒಂದು ಆ ಹೆಜ್ಜೆ ಇಕ್ಕಿದೀವಿ ಅಂದ್ರೆ ಆ ಹೆಜ್ಜೆಯಲ್ಲಿ ಶ್ರೀಮತ ಇದೆಯಾ ಇಲ್ವಾ ಅನ್ನೋದನ್ನ ಗಮನ ಕೊಟ್ಟು ಆ ಆಮೇಲೆ ಆ ಕಾರ್ಯದಲ್ಲಿ ನಾವು ಸ್ಟಾರ್ಟ್ ಆಗ್ಬೇಕು. ಈ ತರ ಅಟೆನ್ಷನ್ ನೀವು ನಿರಂತರ ಕೊಡ್ತಾ ಇರಬೇಕು. ಹೇಗೆ ರೈಲ್ವೇದು ಏನಿದೆ, ಆ ಟ್ರೈನ್ ಬೋಗಿ ಏನಿದೆ ಅದು ಟ್ರ್ಯಾಕ್ ಮೇಲೆ ಕೂರಿಸ್ತಾರೆ. ಟ್ರ್ಯಾಕ್ ಮೇಲೆ ಸರಿಯಾಗಿ ಕೂರಿಸಿದ ಮೇಲೆ ಅದು ಆಟೋಮೆಟಿಕ್ ಆಗಿ ಅದೇ ಒಂದು ಮಾರ್ಗದಲ್ಲಿ ಹೋಗ್ತಾ ಇರುತ್ತೆ. ಹಾಗೆಯೇ ಬಾಬಾ ಅವರು ತಿಳಿಸ್ತಿದ್ದಾರೆ, ಪ್ರತಿನಿತ್ಯ ನೀವು ಅಮೃತ ವೇಳೆ ಎದ್ದಾಗ ನಿಮ್ಮ ಸ್ಥಿತಿಯನ್ನ ಸೆಟ್ ಮಾಡ್ಕೋಬೇಕು. ಅಂದ್ರೆ ನೆನಪಿನ ಒಂದು ರೇಖೆಯ ಆ ರೇಖೆಯ ಒಂದು ಮಾರ್ಗದಿಂದ ನೀವು ಅದನ್ನ ಸೆಟ್ ಮಾಡ್ಕೋಬೇಕು. ಅಂದ್ರೆ ತಂದೆಯ ಜೊತೆ ನೆನಪಿನ ಒಂದು ಶಕ್ತಿಯನ್ನು ಅನುಭವ ಮಾಡ್ತಾ ಅಮೃತ ವೇಳೆ ಆ ಫೌಂಡೇಶನ್ ಅನ್ನ ಹಾಕೋಬೇಕು. ಅಮೃತ ವೇಳೆ ಯಾವಾಗ ಚೆನ್ನಾಗಾಗಿದೆ ಅಂದ್ರೆ ದಿನ ಪೂರ್ತಿ ಸರಿಯಾಗಿ ಶ್ರೀಮತದ ಅನುಸಾರ ಎಲ್ಲವೂ ನಡೆಯುತ್ತೆ. ಅಂದ್ರೆ ಸಹಜ ಆಗುತ್ತೆ, ಈಸಿ ಆಗುತ್ತೆ. ಯಾರು ಪ್ರವೃತ್ತಿ ಮಾರ್ಗದಲ್ಲಿದ್ದಾರೆ ವಿಶೇಷವಾಗಿ ಅಮೃತ ವೇಳೆ ಅವ್ರಿಗೆ ಅಮೃತ ವೇಳೆಯ ಒಂದು ಫೌಂಡೇಶನ್ ಅವರು ಪಕ್ಕಾ ಆಗಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ ದಿನ ಪೂರ್ತಿ ಹಾಗೆ ವೇಸ್ಟ್ ಆಗಿ ಹೋಗುತ್ತೆ, ಕಳೆದೋಗುತ್ತೆ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಲೌಕಿಕ ಪ್ರವೃತ್ತಿಯಲ್ಲಿರೋರು ಸದಾ ತಂದೆಯ ಒಂದು ಸತ್ಯವಾದ ಸೀತೆಗಳಾಗಿ ನಡ್ಕೋಬೇಕು. ಸೀತೆ ಆ ಸೀತೆಗಂತೂ ನಿರಂತರ ತ ರಾಮನ ಒಂದು ನೆನಪಿರುತ್ತಲ್ಲ, ನಸ ನಸದಲ್ಲಿ ಅಂದ್ರೆ ರಾಮನೇ ಕಾಣಿಸ್ತಾರೆ. ಅಂದ್ರೆ ಅವರು ಶರೀರದ ಒಂದು ಎವ್ರಿ ಪಲ್ಸ್ ಆ ಪಲ್ಸ್ ಅಲ್ಲಿ ಕೂಡ ರಾಮನೇ ಕಾಣಿಸ್ತಾರೆ. ಆ ತರ ಒಂದು ಸ್ಮೃತಿ ನಿಮ್ಮಲ್ಲಿ ಇದೆಯಾ ಅಂತ ಬಾಬಾ ಅವರು ಪ್ರಶ್ನೆ ಕೇಳ್ತಿದ್ದಾರೆ. ನೀವೆಲ್ಲ ಸತ್ಯವಾದ ಸೀತೆಯರಲ್ವಾ ಅಂತ ಕೇಳ್ತಿದ್ದಾರೆ. ಇದನ್ನೇ ಹೇಳಲಾಗತ್ತೆ ನ್ಯಾರ ಮತ್ತೆ ಪ್ಯಾರ. ಅಂದ್ರೆ ಎಲ್ಲರ ಜೊತೆಯಲ್ಲಿ ಎಲ್ಲರ ಮಧ್ಯದಲ್ಲಿ ಇರ್ತಾ ಕ್ಯಾಚ್ ಆಗಿ ಇರೋದು, ಆದ್ರೂ ಅದೇ ತರ ಪ್ರೀತಿಯಾಗಿ ಕೂಡ ಇರೋದು. ಪ್ರೀತಿ ಪ್ರೀತಿಯ ಒಂದು ಫೀಲಿಂಗ್ ಅಥವಾ ಇವರು ಅಟೆನ್ಷನ್ ಕೊಡ್ತಾರೆ, ಗಮನ ಕೊಡ್ತಾರೆ ನಮ್ಮ ಮಾತಿನ ಮೇಲೆ ಅನ್ನೋದು ಅವ್ರಿಗೆ ಬರಬೇಕು.
ಅಟ್ the same time ನಾವು ಡಿಟ್ಯಾಚ್ ಆಗಿ ಆ ಕಾರ್ಯದಲ್ಲಿ ಇರಬೇಕು. ಆತ್ಮಿಕ ಸ್ಮೃತಿಯಿಂದ ಅವರ ಒಂದು ಪ್ರೀತಿಯ ಒಂದು ಅಲೆಯನ್ನು ನಾವು ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ಸೊ ಬಾಬಾ ಅವ್ರು ತಿಳಿಸಿರೋ ಇದರೆಲ್ಲ ಪಾಯಿಂಟ್ಸ್ ಮೇಲೆ ಅಟೆನ್ಷನನ್ನು ಕೊಡೋಣ. ಅಮೃತ ವೇಳೆಯನ್ನು ಶಕ್ತಿಶಾಲಿಯಾಗಿ ಮಾಡ್ಕೊಳ್ಳೋಣ. ಓಂ ಶಾಂತಿ. ನಾನು ನಿರಾಕಾರ ಜ್ಯೋತಿ ಸ್ವರೂಪ, ಟೈನಿ ಶೈನಿಂಗ್ ಸ್ಟಾರ್ ಆಗಿದ್ದೇನೆ. ಸಂಗಮ ಯುಗದ ಈ ವಿಶೇಷ ವೇಳೆಯಲ್ಲಿ ಪರಮಾತ್ಮನಿಂದ ಒಂದು ಹೊಸ ಅಭ್ಯಾಸವನ್ನು ಕಲಿತಿದ್ದೇನೆ. ಬೆಳಗ್ಗೆ ಕಣ್ಣು ತೆರೆದ ನಂತರ ಬಾಬನಿಗೆ ಗುಡ್ ಮಾರ್ನಿಂಗ್ ಹೇಳಿದ ನಂತರ ನನ್ನನ್ನು ನಾನು ಪರಮಾತ್ಮನ ಒಂದು ದರ್ಪಣದಲ್ಲಿ, ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತೇನೆ. ನಾನು ಫಾರ್ಮ್ಲೆಸ್, ನನ್ನ ತಂದೆನೂ ಫಾರ್ಮ್ಲೆಸ್, ಆಕಾರವೇ ಇಲ್ಲ, ವಿಚಿತ್ರ ನಕ್ಷತ್ರಗಳಾಗಿದ್ದೇವೆ. ಈ ಬೇಹದ್ದಿನ ದಿವ್ಯ ಕನ್ನಡಿಯಲ್ಲಿ ತಂದೆಯನ್ನ ಮತ್ತೆ ಸ್ವಯಂವನ್ನ ನೋಡಿಕೊಂಡು ಕಂಪೇರ್ ಮಾಡಿಕೊಂಡು ನನ್ನನ್ನು ನಾನು ಸರಿ ಮಾಡಿಕೊಳ್ಳುತ್ತೇನೆ. ಹೇಗೆ ಲೌಕಿಕದಲ್ಲಿ ಕಾರ್ಯವ್ಯವಹಾರಗಳಿಗೆ ಹೋಗುವ ಮುಂಚೆ ಕನ್ನಡಿಯಲ್ಲಿ ನೋಡಿಕೊಳ್ಳುವ ಅಭ್ಯಾಸವಿದೆಯೋ ಹಾಗೆ ನಾನು ಕರ್ಮಕ್ಷೇತ್ರದಲ್ಲಿ ಸ್ಮೃತಿಯಿಂದ ಎಂಟರ್ ಆಗುವ ಮುಂಚೆ ನನ್ನನ್ನು ನಾನು ತಂದೆಯ ಜೊತೆ ನೋಡಿಕೊಂಡು ಸರಿ ಮಾಡಿಕೊಳ್ಳುವ ಅಭ್ಯಾಸವನ್ನು ಮಾಡಿದ್ದೇನೆ. ಹೇಗೆ ಲೌಕಿಕದಲ್ಲಿ ಕನ್ನಡಿಯಲ್ಲಿ ನೋಡಿ ನಮ್ಮ ಡ್ರೆಸ್, ಹಾವಭಾವಗಳು, ಬಾಡಿ ಲ್ಯಾಂಗ್ವೇಜ್, ನಾವು ರೆಡಿಯಾಗುವ ವಿಧಾನ, ಎಲ್ಲರಿಗೆ ಕಾಣಿಸಿಕೊಳ್ಳುವ ವಿಧಾನ ಎಲ್ಲವನ್ನು ಚೆಕ್ ಮಾಡಿಕೊಳ್ಳುತ್ತೇವೆ. ಹೇರ್ ಸ್ಟೈಲ್ ಪ್ರತಿಯೊಂದು ಚೆಕ್ ಮಾಡಿಕೊಳ್ಳುತ್ತೇವೆ. ಹಾಗೆಯೇ ನಾನು ಬೇಹದ್ದಿನ ಸೇವಾದಾರಿ, ಪೂರ್ವಜ ಆತ್ಮ, ನನ್ನ ಸ್ಥಿತಿಯನ್ನು ಪರಮಾತ್ಮನ ಕನ್ನಡಿಯಲ್ಲಿ ಚೆಕ್ ಮಾಡಿಕೊಳ್ಳುತ್ತೇನೆ. ನನ್ನ ದೃಷ್ಟಿ ಬಾಬನ ದೃಷ್ಟಿಯ ಸಮಾನ ಇದೆಯೇ? ನನ್ನ ಸ್ಮೃತಿ ಸತ್ಯತೆಯ ಮೇಲೆ ಆಧಾರವಾಗಿದೆಯೇ? ನನ್ನ ವೃತ್ತಿ, ನನ್ನ ಕೃತಿ ಎಲ್ಲವೂ ಪರಮಾತ್ಮನ ಸಮಾನ ದಿವ್ಯತ ದಿವ್ಯ ದರ್ಪಣದಲ್ಲಿ ನೋಡಿಕೊಳ್ಳುತ್ತಿದ್ದೇನೆ. ಎಲ್ಲಿಯಾದರೂ ತಂದೆಯ ಸಮಾನ, ಮಾಸ್ಟರ್ ಭಗವಾನ್ ಸಮಾನ ಇಲ್ಲ ಅಂದಾಗ ತಕ್ಷಣ ಬಾಬಾ ಸರಿ ಮಾಡುತ್ತಾರೆ. ತಕ್ಷಣ ಬಾಬಾ ಕೆಚಿಂಗ್ ಮಾಡಿ ನೆನಪು ಮಾಡಿಸುತ್ತಾರೆ. ಅಲೌಕಿಕ ಕಾರ್ಯದಲ್ಲಿ ಮುಳುಗಿದ್ದಾಗ ಕೂಡ ಸದಾ ಈ ಸ್ಮೃತಿ ಇಟ್ಟುಕೊಳ್ಳಬೇಕು ಎನ್ನುವ ಒಂದು ಸ್ಮೃತಿಯನ್ನು ಜಾಗೃತಿ ಮಾಡುತ್ತಾರೆ. ಈ ಸಾಧಾರಣವಾದ ಲೌಕಿಕ ಜೀವನವನ್ನ ಎಷ್ಟು ವಿಶೇಷ, ಎಷ್ಟು ಪ್ರಭಾವಶಾಲಿಯಾಗಿ ಮಾಡುತ್ತೀಯ ಬಾಬಾ. Thank you so much for the beautiful knowledge. ಸತ್ಯಂ ಶಿವಂ ಸುಂದರಂ. ನನ್ನ ತಂದೆ, ನಾನು ಮಾಸ್ಟರ್ ಸತ್ಯಂ ಶಿವಂ ಸುಂದರಂ. ಓಂ ಶಾಂತಿ.